ಕಾರವಾರದ ಜಿಲ್ಲಾ ಕೇಂದ್ರ ಕಾರಾಗೃಹದಲ್ಲಿ ಒಂದು ವಾರದಲ್ಲೇ ಪದೇ ಪದೇ ಕೈದಿಗಳ ಅಟ್ಟಹಾಸ ಜೋರಾಗಿದೆ. ಮೊದಲು ಜೈಲರ್ ಮೇಲೆ ಹಲ್ಲೆ ಮಾಡಿದ ಕೈದಿಗಳು ಈಗ ಮತ್ತೊಂದು ದಾಂಧಲೆ ಮಾಡಿ ಹುಯಿಲೆಬ್ಬಿಸಿದ್ದಾರೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಕಳೆದ 10 ವರ್ಷದಿಂದ ಈಚೆಗೆ ಕಾರವಾರ ಜೈಲ್ ತುಂಬಾ ಶಾಂತವಾಗಿತ್ತು. ರಾಜ್ಯದ ಕೆಲವು ಜೈಲಿನಲ್ಲಿ ಅದೆಷ್ಟೇ ಗಲಾಟೆ ಸುದ್ದಿಗಳು ಕೇಳಿ ಬಂದರೂ ಕಾರವಾರದಲ್ಲಿ ಮಾತ್ರ ಭಿನ್ನವಾಗಿತ್ತು. ಆದರೆ ಈಗ ಒಂದೇ ವಾರದಲ್ಲಿ ಎರಡು ಹೊಡಿಬಡಿ ಘಟನೆಗಳು ನಡೆದಿದ್ದು ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಕಳೆದ 4 ದಿನದ ಹಿಂದೆ ಮಾದಕ ವಸ್ತು ಬೇಕೆಂದು ಒತ್ತಾಯಿಸಿ ಜೈಲ್ ಸಿಬ್ಬಂದಿಗೆ ಕಿರುಕುಳ ನೀಡಿ ಜೈಲರ್ ಮತ್ತು ಜೈಲ್ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಿದ ಮಂಗಳೂರು ಮೂಲದ ಕೈದಿಗಳು ಈಗ ಮತ್ತೊಮ್ಮೆ ಗಲಾಟೆ ಮಾಡಿದ್ದಾರೆ. ಮಂಗಳೂರು ಮೂಲದವರೇ ಆದ ಐವರು ಕೈದಿಗಳು ಡಿಸೆಂಬರ್ 9ರಂದು ರಾತ್ರಿ ಗಲಾಟೆ ಮಾಡಿ ಇಲ್ಲಿರುವ ಪೀಠೋಪಕರಣ ಮತ್ತು ಟಿವಿಯನ್ನ ಜಖಂಗೊಳಿಸಿ ಹಾನಿ ಮಾಡಿದ್ದಾರೆ. ಇಷ್ಟು ವರ್ಷಗಳ ಕಾಲ ಯಾವುದೇ ಗದ್ದಲ ಗಲಾಟೆ ಇಲ್ಲದೆ ಶಾಂತವಾಗಿದ್ದ ಕಾರವಾರದ ಜೈಲಿನಲ್ಲಿ ಈಗ ಮಂಗಳೂರು ಕೈದಿಗಳು ಬಂದ ಮೇಲೆಯೇ ಗದ್ದಲ ಗಲಾಟೆ ಆಗುತ್ತಿರುವುದು ಎನ್ನುವುದು ಬೆಳಕಿಗೆ ಬಂದಿದೆ. ಕೈದಿಗಳ ಗಲಾಟೆಯಿಂದ ತಾಳ್ಮೆ ಕಳೆದುಕೊಂಡ ಕಾರವಾರ ಪೊಲೀಸರು ಹೆಡೆಮುರಿ ಕಟ್ಟಲು ತಯಾರಾಗಿದ್ದಾರೆ. ಕಾನೂನು ಕ್ರಮ ಜರುಗಿಸಿ ಇವರನ್ನ ಬೇರೆ ಕಡೆ ಶಿಫ್ಟ್ ಮಾಡಲು ಹಿರಿಯ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಇನ್ನು ಮಂಗಳೂರು ಜೈಲಿನಲ್ಲಿ ಇದ್ದ ಹೆಚ್ಚುವರಿ ಕೈದಿಗಳನ್ನು ಕಾರವಾರ ಜೈಲಿಗೆ ಕಳೆದ 2 ತಿಂಗಳ ಹಿಂದಷ್ಟೇ ಸ್ಥಳಾಂತರಿಸಲಾಗಿದ್ದು, ಈಗ ಕಾರವಾರ ಬಂದರೂ ಕೂಡ ತಮ್ಮ ಪುಂಡಾಟಿಕೆ ಮುಂದುವರೆಸಿದ್ದು ಜೈಲಿನಲ್ಲಿ ವಾತಾವರಣ ಕೆಡಿಸುತ್ತಿದ್ದಾರೆ. ಇವತ್ತು ಕಾರವಾರದ ಜೈಲಿನಲ್ಲಿ ಎಂದೂ ಇಲ್ಲದ ಗಲಾಟೆಗಳು ನಡೆಯಲು ಮುಖ್ಯ ಕಾರಣ ಮಂಗಳೂರು ಮೂಲದ ಕೈದಿಗಳೇ ಎನ್ನುವುದು ಖಾತ್ರಿಯಾಗಿದೆ.
ನಿನ್ನೆ ರಾತ್ರಿ ಒಂದು 9 ಗಂಟೆ ಅಂದಾಜಿಗೆ ನಮಗೆ ಜೈಲಿಂದ ಒಂದು ಕರೆ ಬರುತ್ತೆ. ಏನಂದ್ರೆ ಅಲ್ಲಿ ಜೈಲಲ್ಲಿ ಒಂದು ಗಂದಲ ನಡೆದಿದೆ ಅನ್ನೋದು. ಅದ್ರ ಬಗ್ಗೆ ನಮ್ದು ಕಾರವಾರ ಸಬ್ ಡಿವಿಷನ್ DSP ಅವರು ಹೋಗಿ ಅಲ್ಲಿ ಏನ್ ನಡೆದಿದೆ ಅಂತ ವಿಚಾರಣೆ ಮಾಡಿದ್ದಾರೆ. ಅಲ್ಲಿ ಹೋಗಿ ಪ್ರಿಲಿಮಿನರಿ ಇನ್ಫಾರ್ಮೇಶನ್ ಪ್ರಕಾರ ಏನಾಗಿದೆ ಅಂದ್ರೆ, ಬ್ಯಾರಕ್ ನಂಬರ್ 2 ಅಲ್ಲಿ ಮೂರು ಆರೋಪಿಗಳು, ಅವರು ಹಿಂದೆ ಅವರು ಮಂಗಳೂರು ಜೈಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿದ್ದು, ಅವರು ಅಲ್ಲಿ ಅವ್ರದ್ದು ಮಧ್ಯದಲ್ಲಿ ಗಲಾಟೆ ಆಗಿ ಅವರು ಪ್ರಿಸನ್ ಸ್ಟಾಫ್ ಅವ್ರ ಜೊತೆಗೆ ವಾಗ್ವಾದ ಮಾಡಿದ್ದಾರೆ. ಆ ವಾಗ್ವಾದದಲ್ಲಿ ಅವ್ರಿಗೆ ಕೆಟ್ಟ ಶಬ್ದ ಎಲ್ಲ ಪ್ರಯೋಗ ಮಾಡಿ ಅವ್ರ ಮೇಲೆ ಬಯ್ಯದಲ್ಲಿ ಮಾಡಿದ್ದಾರೆ. ಈ ಘಟನೆಯಲ್ಲಿ ಅವರು ನಡೆದಿಲ್ಲ ಮೂರಲ್ಲಿ ಅವರು ಬ್ಯಾರಕ್ ಒಳಗಡೆ ಟಿವಿ ಅಂತ ಬ್ರೇಕ್ ಮಾಡಿರೋದ್ರ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಇದ್ರ ಜೊತೆಗೆ ಅವ್ರು ವಾಗ್ವಾದ ಮಾಡಿದ್ರೆ, ಇದ್ರ ಬಿಟ್ಟು ಅವ್ರ ಒಳಗಡೆ ಯಾರು ಗಲಾಟೆ ಮಾಡ್ಕೊಳ್ಳೋದು ಯಾವ್ದು ಆ ತರದ ಇಂಜುರಿ ಆಗಿಲ್ಲ, ಆ ತರದ್ ಯಾವ್ದು ಹೊಡೆದಾಡ್ಕೊಳ್ಳೋದು ಆ ತರದ್ ಆಗಿಲ್ಲ. ಇದು ಬರೀ ವಾಗ್ವಾದದ ಮಾತ್ರ ಆಗಿದ್ದು ಅಂತ ಗಮನಕ್ಕೆ ಬಂದಿದೆ. ಇದು ಇದ್ರ ಹಿಂದೆ ಸ್ವಲ್ಪ ದಿವಸ ಹಿಂದ್ಗಡೆ ಕೂಡ ಒಂದು ಗಲಾಟೆ ಆಗಿದ್ದಲ್ಲಿ ಅವರು ಪ್ರಿಸನ್ ಸ್ಟಾಫ್ ಅವ್ರು ಇಂಜುರಿ ಮಾಡಿದ್ರು. ಆ ಸೇಮ್ ಮಂಗಳೂರು ಆರೋಪಿಗಳು ಇಲ್ಲಿಂದ ಬಂದಿದ್ದಲ್ಲ, ಅವ್ರ ಜೊತೆಗೆ ಇದ್ದಿದ್ದು ಇವರು ಸಹ ಬೇರೆ ಮಂಗಳೂರು ಅವ್ರ ಮೂರು ಆರೋಪಿಗಳು ಇದಾಗಿತ್ತು. ಸೊ ಅವ್ರದ್ದು ಇಲ್ಲಿ ಅವ್ರದ್ದು ಪ್ರಕಾರ ಏನಂದ್ರೆ, ನಮಗ್ ಪ್ರಥಮ ಮಾಹಿತಿಲಿ ಏನಂದ್ರೆ, ಇಲ್ಲಿ ಜೈಲಲ್ಲಿ ಎಲ್ಲ ಸ್ಟ್ರಿಕ್ಟ್ ಮಾಡಿರೋದ್ರಿಂದ ಅವ್ರಿಗೆ ಒಂದು ಇದಾಗಿದೆ ಅನ್ನೋದು ಮಾಹಿತಿ. ಇದು total number of prisoners ಅವ್ರ ಮಾಹಿತಿ ಕೊಡ್ ನೀಡ್ಬೋದು. ಟೋಟಲ್ ಇದು ಸ್ಟ್ರೆಂತ್. ಇವಾಗ ಮಂಗಳೂರಿಂದ ಬಂದವರು ಟೋಟಲ್ 7 ಜನ ಬಂದಿದ್ದಾರೆ. ಅದು ಒಂದು 2 ತಿಂಗಳಾಗಿದೆ ಅವ್ರು ಬಂದು. ಇವಾಗಲೇ ನಾವು 2-3 ದಿವಸ ಹಿಂದ್ಗಡೆ ಆಗಿದ ಒಂದು ಪ್ರಕರಣ ಜೈಲ್ ಅವ್ರು ಕೊಟ್ಟಿದ್ದಾರೆ. ಅದು ಇಬ್ಬರ ಮೇಲೆ ಪ್ರಕರಣ ನೀಡಿದ್ರು. ಅದು ಇವಾಗ ನಾವು FIR already register ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ಆಮೇಲೆ ಇವಾಗಿಂದ ಇದು ಕೂಡ ಅವ್ರು ಕಂಪ್ಲೇಂಟ್ ನೀಡಿದಲ್ಲಿ ನಾವು ಅದ್ರ ಬಗ್ಗೆ FIR ಮಾಡಿ ನಾವು ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ.
ಇಲ್ಲ, ಅವರು ಬೇರೆ ಬೇರೆ ಪ್ರಕರಣಗಳಲ್ಲಿ ಇದಾಗಿದ್ದಾರೆ. ಬೇರೆ ಬೇರೆ ಠಾಣೆಗಳಲ್ಲಿ ಆಗಿದೆ ಅವ್ರದ್ದು ಪ್ರಕರಣ. ಇವರು ನೋಡಿದಲ್ಲಿ ಏನಂದ್ರೆ, ಇವರು ಮುಂಚೆ ಕೂಡ ಇದೇ ತರ ಗಲಾಟೆಗಳು ಕೂಡ ಹಿಂದಿನ ಬೇರೆ ಜೈಲುಗಳಲ್ಲೂ ಕೂಡ ಮಾಡಿದ್ದಾರೆ. ಅಲ್ಲಿ ಅದರಿಂದ ಕೂಡ ಆ ಕಾರಣಗಳಿಂದ ಅವ್ರನ್ನ ಈ ಜೈಲಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ನಾವು ವೆರಿಫೈ ಮಾಡಿ ಇನ್ ಕೇಸ್ ಇಲ್ಲಿ ಅವ್ರದ್ದು ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ಅಂದ್ರೆ ಬೇರೆ ಜೈಲಿಗೆ ಟ್ರಾನ್ಸ್ಫರ್ ಮಾಡೋದು ಕೂಡ ನಾವು ಪತ್ರ ಬರೀತೀವಿ. ಇವ್ರದಲ್ಲಿ ಒಬ್ರದ್ದು 307 ಕೇಸಸ್ ಇದೆ, ಅರ್ಲಿಯರ್ ಬಾಡಿ ಅಫೆನ್ಸಸ್ ಇದೆ. ಒಬ್ರು ಕೂಡ NDPS offence ಕೂಡ ಇದೆ. ಅದೇ ನಾವು ಇವಾಗ ಅವ್ರದ್ದು FIR ಕೊಟ್ಟಾದ್ಮೇಲೆ ನಾವು ಅದ್ರ ಮೇಲೆ ತನಿಖೆ ಮಾಡಿ ಯಾರ್ಯಾರ್ದನ್ನ ಇದು ಇಲ್ಲಿ ಶಿಫ್ಟ್ ಮಾಡ್ಬೇಕನ್ನೋದು ನಾವು ರೆಕಮೆಂಡ್ ಮಾಡ್ತೀವಿ. ಇದ್ರದ್ದು ಹಿನ್ನೆಲೆನೇ ಅದ್ರದ್ದು ನಾವು ಕೇಸ್ ಮಾಡಿದಾದ್ಮೇಲಿಂದ ಅವರು ಅಲ್ಲಿ ಸ್ಟ್ರಿಕ್ಟ್ ಆಕ್ಷನ್ ಮಾಡ್ತಾ ಇದ್ದಾರೆ, ಫಾಲೋ ಅಪ್ ಮಾಡ್ತಾ ಇರೋದ್ರಿಂದ ಅದು ನಾವು ಪ್ರಿಸನ್ಸ್ ಡಿಪಾರ್ಟ್ಮೆಂಟ್ ಜೊತೆಗೆ ನಾವು ಕೋಆರ್ಡಿನೇಟ್ ಮಾಡಿ ಅವ್ರು ಏನ್ ಕ್ರಮ ತಗೊಳ್ತಾರೆ ಅಂತ ನಾವು ಅವ್ರಿಗೆ
ಸರ್, ನಿನ್ನೆ ಗಲಾಟೆ ಟೋಟಲ್ ಎಷ್ಟು ಜನ ಇದ್ರು ಸರ್? ಎರಡು ಬ್ಯಾರಕ್?
ನಿನ್ನೆ ಅಲ್ಲಿ ಗಲಾಟೆ ಮಾಡಿದವರು ಮೂರ್ ಜನ ಇದ್ರು, ಯಾರು ಡಿಸ್ಟರ್ಬ್ ಮಾಡ್ತಿದ್ರು.
ಎಷ್ಟು ಜನರ ಮೇಲೆ
ಮಿಕ್ಕಿದವರು ಆ ಬ್ಯಾರಕಲ್ಲಿ 20 ಜನ ಇದ್ರು. ಅದು ನಾವ್ ಇನ್ನೂ ಕೂಡ ಮಾಹಿತಿ ತಗೊಂತೀವಿ.
ಪ್ರಕರಣ ಎಷ್ಟು ಜನರ ಮೇಲೆ?
ಪ್ರಕರಣ ಅವ್ರ ಕಂಪ್ಲೇಂಟ್ ನೀಡಿದಲ್ಲಿ ನಾವು ಹೇಳ್ತೀವಿ. DIG ಅವರು ಪ್ರಿಸನ್ಸ್ ಡಿಪಾರ್ಟ್ಮೆಂಟ್ ನಮ್ಗೆ ಯಾವ್ದು ಪತ್ರ ನಮ್ಗೆ ಬರ್ದಿಲ್ಲ ಯಾರು. ನಾವು ಇದ್ರದ್ದು ಏನಿದೆ ಅಂತ ಅಂದ್ಬಿಟ್ಟು ರಿಪೋರ್ಟ್ ತಗೊಂಡ್ಬಿಟ್ಟು ನಾವು ಕಳಿಸ್ಕೊಡ್ತೀವಿ.
ಒಟ್ಟಾರೆ ಶಾಂತವಾಗಿದ್ದ, ಯಾವುದೇ ಸುದ್ದಿ ಇಲ್ಲದೆ ಇದ್ದ ಕಾರವಾರ ಜೈಲ್ ಒಂದೇ ವಾರದಲ್ಲಿ ರಾಜ್ಯಾದ್ಯಂತ ಸುದ್ದಿಯಾಗಿದೆ. ಇದಕ್ಕೆಲ್ಲ ಕಾರವಾರ ಮಂಗಳೂರಿನಿಂದ ಸ್ಥಳಾಂತರಗೊಂಡ ಕೈದಿಗಳೇ ಎನ್ನಲಾಗಿದೆ. ಮುಂದೆ ಯಾವ ರೀತಿ ಕಾನೂನು ಕ್ರಮಕ್ಕೆ ಮುಂದಾಗುತ್ತೋ ಎನ್ನುವುದನ್ನು ಕಾದು ನೋಡಬೇಕು. Canara Plus News, Karwar.